Hi friends, ಹೇಗಿದ್ದೀರಾ ಎಲ್ಲರೂ? Welcome to Pallavi fashion. ನಾನಿವತ್ತು ನಿಮಗೆ ಹೊಸದಾಗಿ ಒಂದು ಪಂಚಲೋಹ ಚೈನನ್ನು ಡಿಸ್ಪ್ಲೇ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇದು ನಾನು ವೇರ್ ಮಾಡಿರುವಂಥದ್ದು ಆ್ಯಂಡ್ ಇದು ಕಸ್ಟಮೈಸ್ ಮಾಡಿಸಿರುವಂಥ ಒಂದು ಚೈನ್ ಆಗಿರುತ್ತೆ. ಆ್ಯಂಡ್ ಇದನ್ನು ನಾನು ಆರ್ಡ್ರ್ ಕೊಟ್ಟು ಆಫ್ಟರ್ 1 ಮಂತ್ ನನಗೆ ಇದು ಡೆಲಿವರ್ ಆಗಿದ್ದು ಆ್ಯಕ್ಚುಲಿ. ಸೊ ನೋಡ್ತಾ ಇರ್ಬೋದಲ್ಲ ಯಾವ ಥರ ಫಿನಿಶಿಂಗ್ ಇದೆ ಅಂತೇಳಿ. ಸೊ ಇದು ಗೋಲ್ಡ್ ಥರನೇ ನಿಮಗೆ ಔಟ್ಲುಕ್ ಬರುತ್ತೆ. ಮತ್ತು ಇದು ನಿಮಗೆ ಗೋಲ್ಡ್ ಯಾವುದು ಮತ್ತು ಪಂಚಲೋಹ ಯಾವುದು ಅಂತ ಐಡೆಂಟಿಫೈ ಮಾಡುವಂಥ ಒಂದು ಕಷ್ಟ ಆಗುತ್ತೆ. ಆ ಥರ ಒಂದು ಕ್ಲಾಸಿಕ್ ಔಟ್ಪುಟ್ ಬರುತ್ತೆ. ಮತ್ತು ಇದನ್ನು ನಾವು ಡೈಲಿ ಯೂಸ್ ಮಾಡೋದಷ್ಟು ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದು ಕಡ ಮತ್ತು ಇದು ಮೆನ್ಸ್ ಕಡಗಳು ಸ್ಟಾಕ್ ಬಂದಿದ್ದಾವೆ. ಮತ್ತು ಇದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ, ಹೆಲ್ತು ಕೂಡ ಬೆನಿಫಿಟ್ ಆಗಿದೆ. ಇದನ್ನು ನಾನು ಕೂಡ ವೇರ್ ಮಾಡ್ತಾಯಿದ್ದೀನಿ, ನೀವು ಕೂಡ ವೇರ್ ಮಾಡಲಿ ಅಂತ ನಾನು ಇಷ್ಟಪಡ್ತೀನಿ. ಯಾಕೆಂತಂದರೆ ಇದರಿಂದ ಹೆಲ್ತ್ ಬೆನಿಫಿಟ್ಸ್ಗಳು ನೋಡ್ತಾ ಇರ್ಬೋದಲ್ಲ, ಇದು ಡಿಫ್ರೆಂಟ್ ಡಿಸೈನ್ಸ್ ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ್ದು ಬೇಕು ಅಂತ ನಮಗೆ ಸ್ಕ್ರೀನ್ಶಾಟ್ ಹೊಡೆದು ನೀವು ಆರ್ಡರ್ ಪ್ಲೇಸ್ ಮಾಡಿಕೊಂಡ್ರೆ ನಾವು ನಿಮಗೆ ಡೆಲಿವರ್ ಮಾಡಿಕೊಡ್ತೀವಿ. ನೋಡಿ, ಒಂದು ಈ ಒಂದು ಪಂಚಲೋಹ ಕಡಗಳು ಏನಿದ್ದಾವೆ, ನೀವು ಡೈಲಿ ವೇರ್ ಮಾಡೋದ್ರಿಂದ ಒಂದು ಹೆಲ್ತ್ ಬೆನಿಫಿಟ್ ಕೂಡ ತುಂಬ ಆಗುತ್ತೆ. ಸೊ ಇದೆಲ್ಲ ಫ್ಲೆಕ್ಸಿಬಲ್ ಇರುತ್ತೆ, ನೀವು ಕೂಡ ವೇರ್ ಮಾಡ್ಬೋದು, ಯಾವುದೇ ಸೈಜ್ ಕೂಡ ನಿಮಗೆ ಅಡ್ಜಸ್ಟ್ ಆಗುತ್ತೆ. ಮತ್ತು ಇದರಲ್ಲಿ different different types of styles ಕೂಡ ಅವೈಲೇಬಲ್ ಇದೆ. ನಾವು ನಿಮಗೆ ಯಾವ್ದು ಬೇಕಂತ, ನಾವು ನಿಮಗೆ ಯಾವುದು ಹಾಯ್ ಅಂತ ವಾಟ್ಸಪ್ ಮಾಡಿದ್ರೆ ನಾವು ನಿಮಗೆ ಯಾವ್ದು ಬೇಕು ಅಂತ ಡಿಸೈನ್ಸ್ ಯಾವ್ದು ಅವೈಲಬಿಲಿಟಿ ಅದನ್ನು ನಾವು ನಿಮಗೆ ಶೇರ್ ಮಾಡಿಕೊಡ್ತೀವಿ. ಸೊ ಅದ್ರ ತಕ್ಕಂತೆ ನೀವು ಅದನ್ನು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಅಡ್ಜಸ್ಟ್ ಆಗುವಂಥ ಒಂದು ಕಡ ಅಂತಲೇ ಹೇಳ್ಬೋದು. ಮತ್ತು ಇದು ಸೈಜ್ ಬಂದು 28, 26, 28, ಸಾರಿ, ಸೈಜಸ್ ಬಂದು ನಾನು ನಿಮಗೆ 28ಇಂದ ಅಪ್ ಟು 212ವರೆಗೂ ಅವೈಲೇಬಲ್ ಇರುತ್ತೆ. ನೋಡ್ತಾ ಇರ್ಬೋದಲ್ಲ, ಇದು ಡಿಫ್ರೆಂಟ್ ಪ್ಯಾಟ್ರನ್ ಒಂದು ಇನ್ನೊಂದು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ಕೂಡ ಫ್ಲೆಕ್ಸಿಬಲ್ ಇರುತ್ತೆ ಆ್ಯಂಡ್ ನೀವು ಇದನ್ನು ಹೇಗೆ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು, ಯಾವ ಸೈಜಿಗೆ ಬೇಕಾದ್ರೂ ನೀವು ಇದನ್ನು ವೇರ್ ಮಾಡ್ಬೋದು. ನಾನಿದು ಫೈನಲ್ ಔಟ್ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಕಂಪ್ಲೀಟ್ಲಿ ಅನ್ಪಾಲಿಶ್ಡ್, ನಿಮಗೆ ಕ್ಲಾಸಿಕ್ ಗೋಲ್ಡ್ ಔಟ್ಪುಟ್ ಅಂತ ಕೊಡುತ್ತೆ. ನೀವು ಎಷ್ಟು ಯೂಸ್ ಮಾಡ್ತೀರೋ ಅಷ್ಟು ಶೈನ್ ಬರುತ್ತೆ. ಮತ್ತು ಇದನ್ನು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ನೀವು ಮತ್ತೆ ಮತ್ತೆ ಇದನ್ನು ಪಾಲಿಷ್ ಹಾಕಬೇಕಾದು ಏನು ರಿಸ್ಕ್ ಇರೋದಿಲ್ಲ. ನೀವು ಇದನ್ನು ಬೈ ಮಾಡಿ, ಯಾಕೆಂದರೆ ನಾನು ಆಲ್ರೆಡಿ ವೇರ್ ಮಾಡಿ ಫೀಲ್ ಮಾಡ್ತಾಯಿದ್ದೀನಿ, ಇದು ತುಂಬ ಕ್ಲಾಸಿಕ್ ಔಟ್ಪುಟ್ ಕೊಡುತ್ತೆ ಮತ್ತು ನಿಮಗೆ ಸೇಮ್ ಗೋಲ್ಡ್ ಔಟ್ಲುಕ್ಕನ್ನು ನಿಮಗೆ ಕೊಡುತ್ತೆ. ಸೊ ಇದರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ ತುಂಬ ಇರುತ್ತೆ. ಎಕ್ಸಾಂಪಲ್ ಅಂತಂದರೆ ನಿಮಗೆ ದೃಷ್ಟಿ ಆಗೋದು ಅದನ್ನೆಲ್ಲ ಇದು ಅವಾಯ್ಡ್ ಮಾಡುತ್ತೆ. ಮತ್ತು ಇದು 5 ಮೆಟಲ್ಸಿಂದ ಮಾಡಿರೋದ್ರಿಂದ ನಿಮಗೆ ಪಂಚಲೋಹ ಅಂತಲೇ ಇದಕ್ಕೆ ಹೆಸರು ಅಂತ ಬಂದಿರೋದು ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. So friends, ಸೊ ಇದು ಪಂಚಲೋಹ ಆಗಿರೋದ್ರಿಂದ ಇದು ಎಲ್ಲರ ಸ್ಕಿನ್ನಿಗೂ ಅಡ್ಜಸ್ಟ್ ಆಗುವಂಥ ಒಂದು ಕಡ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದಲ್ಲ, ನಾನು ವೇರ್ ಮಾಡಿ ಇನ್ನೊಂದನ್ನು ತೋರಿಸಿದ್ದೀನಿ ಹೇಗೆ ಕಾಣ್ತಾ ಇದೆ ಅಂಥೇಳಿ. ಸೊ ಇದು ಫ್ಲೆಕ್ಸಿಬಲ್ ಔಟ್ಪುಟ್ ಇರುತ್ತೆ. ಆ್ಯಂಡ್ ನೀವು ಹೇಗೆ ಬೇಕಾದ್ರೂ ಇದನ್ನು ವೇರ್ ಮಾಡ್ಬೋದು. ಅಂದರೆ ನಿಮ್ಗೆ ಕೆಲವ್ರದ್ದು ಸೈಜ್ ಸಣ್ಣ ಇರುತ್ತೆ, ಕೆಲವು ಸೈಜ್ ದೊಡ್ಡ ದಪ್ಪ ಇರುತ್ತೆ. ಸೊ ಏನಂದರೆ ಇದನ್ನು ನೀವು ಫ್ಲೆಕ್ಸಿಬಲ್ ಇರೋದ್ರಿಂದ ಇದು ಹೇಗೆ ಬೇಕಾದ್ರೂ ನೀವು ಅಡ್ಜಸ್ಟ್ ಮಾಡಿಕೊಂಡು ವೇರ್ ಮಾಡ್ಬೋದು. ಸೊ ಇದರಲ್ಲಿ 3 ಡಿಸೈನ್ಸ್ ಅವೈಲೇಬಲ್ ಇದೆ. ಯಾವ್ಯಾವ ಡಿಸೈನ್ಸ್ ಅಂತ ನಿಮ್ಗೆ ಆಲ್ರೆಡಿ ತೋರಿಸಿನಿ, ಇದು ಥರ್ಡ್ ಡಿಸೈನ್ ಅಂತ ಅನ್ಕೋತೀನಿ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ ನೀವು ಸ್ನ್ಯಾಪ್ಶಾಟ್ ಕಳಿಸ್ಕೊಟ್ರೆ ನಾವು ಅದನ್ನು ಅವೈಲಬಿಲಿಟಿ ಚೆಕ್ ಮಾಡಿ ನೀವು ಆರ್ಡರ್ ತೊಗೋತೀವಿ. ಸೊ ಫ್ರೆಂಡ್ಸ್, ನಾನಿವಾಗ ನಿಮಗೆ ಇನ್ನೊಂದು ಪ್ಯಾಟರ್ನ ತೋರಿಸ್ತಾ ಇದ್ದೀನಿ. ಇದು ಫ್ಲೆಕ್ಸಿಬಲ್ ಇರೋದಿಲ್ಲ ಆ್ಯಂಡ್ ನೀವು ಇದನ್ನು ಸೈಜ್ ನೋಡಿ ತಗೋಬೇಕಾಗತ್ತೆ. ಸೊ ನೀವು ಸೈಜ್ನ ಹೇಳಿದ್ರೆ ನಾವಿಲ್ಲಿ ಅವೈಲಬಿಲಿಟಿ ಚೆಕ್ ಮಾಡಿ ನಿಮಗೆ ಅದನ್ನು ಸೈಜ್ ಪ್ರಕಾರವಾಗಿ ನಿಮಗೆ ಕಳಿಸ್ಕೊಡ್ತೀವಿ. ಇಲ್ಲಾಂದರೆ ಶಾಪ್ಗೆ ಡೈರೆಕ್ಟಾಗಿ ಬಂದು ನೀವು ವಿಸಿಟ್ ಮಾಡಿ ಇದನ್ನು ಬೈ ಮಾಡ್ಬೋದು. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ಕೆಂಗೇರಿ ಉಪನಗರ, ಬೆಂಗಳೂರು. ಹತ್ರ ಬಂದು ನೀವು ಬೆಂಗಳೂರು ಹಾಸ್ಪಿಟಲ್ ಅಂತೇಳಿ ನೀವು ಗೂಗಲ್ ಮ್ಯಾಪಲ್ಲಿ ಹೊಡೆದ್ರೆ ಕೆಂಗೇರಿ ಪ್ಲೇಸಲ್ಲಿ ಅದರ ನಿಯರ್ ಬೈ ಬರುತ್ತೆ ನಮ್ಮ ಶಾಪು. ಸೊ ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ನೀವು ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಳ್ಬೋದು, ಇಲ್ಲಾಂದರೆ ಸಿಕ್ಕಿ ಅಪಾರ್ಟ್ಮೆಂಟ್ ಸ್ಟಾಪಲ್ಲಿ ನೀವು ಇಳ್ಕೊಂಡು ಬರ್ಬೋದು. ಮೈಸೂರಿಂದ ಬರೋ ಕಡೆಯವರು ನೀವು ಕೆಂಗೇರಿ ಬಸ್ ಸ್ಟ್ಯಾಂಡಲ್ಲಿ ಅಥವಾ
Thank you, keep watching.
RV ಕಾಲೇಜಲ್ಲಿ ನೀವು ಇಳ್ಕೊಬೋದು. Thank you friends.